ಹಲೋ ಎಲ್ರಿಗೂ ನಮಸ್ಕಾರ. ನಾನು ಹೋದ ವಿಡಿಯೋದಲ್ಲಿ ಒಂದು ಸಿಂಪಲ್ ಆಗಿ ಬೇಬಿ ಕುಚ್ಚು ಯಾವ ರೀತಿ ಹಾಕೋದು ಅಂತ, ಬೀಡ್ಸ್ ಮಧ್ಯದಲ್ಲಿ ಬೀಡ್ಸ್ ಉಪಯೋಗಿಸಿ ನಾವು ಸೀರೆಗೆ ಯಾವುದೇ ರೀತಿ ಚುಚ್ಚದಲೆ ಡೈರೆಕ್ಟಾಗಿ ಯಾವ ರೀತಿ ಕುಚ್ಚು ಹಾಕೋದು ಅಂತ ತೋರಿಸಿದ್ದೆ. ನೀವು ಇದಕ್ಕೆಲ್ಲ ಈ ಥರದನ್ನು ಹಾಕ್ಬೋದು. ಯಾವುದಕ್ಕೆ ಅಂದರೆ ರೇಷ್ಮೆ, ಇದು ಮೈಸೂರು ಸಿಲ್ಕ್ ಆ ಥರದ್ದೆಲ್ಲ ಬರುತ್ತಲ್ಲ, ಅದಕ್ಕೆ ಹಾಕ್ರಿ, ಚೆನ್ನಾಗಿರುತ್ತೆ. ಈಗ ನನಗೆ ಯಾರೋ ಕಮೆಂಟ್ ಮಾಡಿದರು, ಕಂಬ ಹಾಕೋದನ್ನು ತೋರಿಸಿ ಅಂತ, ಕಂಬ ಹಾಕೋದನ್ನು ತೋರಿಸಿ ಅಂತ. ಓಕೆ, ಕಂಬ ಅಂತ ಅಂದರೆ ನನಗೇನು ಹಾಕ್ತೀನಿ ಅದನ್ನು ಕಂಬ ಅಂತ ಕರಿತೀವಿ. ಫಸ್ಟು ನಾವಿಲ್ಲಿ ನೀವು ಕಂಬ ಹಾಕೋದನ್ನು ಕಲಿಬೇಕು ಅಂದರೆ ನೋಡಿ, ಫಸ್ಟು ನಾವು ಸೀರೆಗೆ ಯಾವುದೇ ನೀವು ಏನೇ ಮಾಡಿ ಫಸ್ಟು ಲಾಕ್ ಮಾಡಲೇಬೇಕಲ್ವಾ? ಲಾಕ್ ಮಾಡೋಣ, ಎರಡು ಸಲ ಲಾಕ್ ಮಾಡೋಣ. ಮಾಡಾದಮೇಲೆ ನಾನು ತುಂಬ ಹತ್ರದಿಂದನೇ ತೋರಿಸ್ತೀನಿ, ಯಾಕಂದರೆ ನಿಮ್ಗೆ ಗೊತ್ತಾಗಬೇಕು ಕಂಬ ಯಾವ ರೀತಿ ಇರುತ್ತೆ ಅಂತ. ನೋಡಿ, ಕ್ರೋಶಾ ನೀಡಲ್ಸ್ ಮೇಲೆ ಒಂದು ಸಲ ಹಿಂಗೆ ದಾರವನ್ನು ತೆಗೆದುಕೊಳ್ಳಿ. ನೋಡಿ, ಈ ಈ ಲಾಕ್ ಮಾಡ್ಕೊಂಡಿದ್ದೀನಿ ಎರಡು ಸಲ ಅಷ್ಟೇ. ಕ್ರೋಶಾ ನೀಡಲ್ಸ್ ಮೇಲೆ ಒಂದು ಸಲ ದಾರವನ್ನು ತೆಗೆದುಕೊಳ್ಳಿ. ಫಸ್ಟು ನಾವು ಕಂಬ ಮಾಡೋದಕ್ಕೆ ಎರಡು ಮೂರು ಚೈನ್ಗಳನ್ನು ಹಾಕ್ಕೊಂಬಿಡಿ. ಯಾಕಂದರೆ ನಮ್ಮದು ಕಂಬದ ಲೆಂತ್ ಏನಿರುತ್ತೆ ಅದನ್ನು ನಾವು ಇದನ್ನು ಮಾಡ್ಬೇಕು, ಮ್ಯಾಚ್ ಮಾಡಬೇಕಲ್ಲ. ಮೊದಲೇ ಕಂಬ ಹಾಕೊಂಡ್ರೆ ಬಗ್ಗಂಡಂಗೆ ಆಗ್ಬಿಡುತ್ತೆ. ಹಂಗಾಗಿ ಮೂರು ಚಿಕ್ಕ ಚೈನನ್ನು ಹಾಕೊಳ್ಳಿ. ಇಲ್ಲೇನು ಎರಡು ಲಾಕ್ ಆಯಿತು, ಲಾಕ್ ಆದ್ಮೇಲೆ ಮೂರು ಚೈನ್ ಹಾಕಿ. ಕಲಿಯೋದಕ್ಕಷ್ಟೇ ಇದು. ಆಮೇಲೆ ಏನು ಈ ಕಂಬನ ನಾವು ಫಸ್ಟು ಕೆಲವೊಂದು ಡಿಸೈನ್ಗಳಿಗೆ ಕಂಬ ಹಾಕ್ತೀವಿ. ತೋರಿಸ್ತೀನಿ ಯಾವುದಕ್ಕೆ ಅಂತ. ನೋಡಿ, ಇಲ್ಲಿ ಸ್ಟಾರ್ಟಿಂಗ್ಗೆ ಈ ಡಿಸೈನಲ್ಲಿ ಕಂಬ ಹಾಕ್ಕೊಂಡಿದ್ದೀನಿ. ಈ ಥರ ಕಂಬ ಹಾಕೊಬೇಕಾಗತ್ತೆ ಸ್ಟಾರ್ಟಿಂಗ್ನಲ್ಲಿ. ಇಲ್ಲೂ ಕೂಡ ನೋಡಿ ಕಂಬ ಹಾಕಿದ್ದೀನಿ, ಈ ಡಿಸೈನ್ನಲ್ಲೂ ಕೂಡ ಕಂಬ ಇದೆ. ಈ ಥರ ಎಲ್ಲ ಹಾಕೋದು ಕಂಬ ಸ್ಟಾರ್ಟಿಂಗ್ನಲ್ಲೇ. ಕೆಲವೊಂದು ನೋಡಿ, ಈ ಡಿಸೈನ್ಗೂ ಕೂಡ ಕಂಬವನ್ನು ಸ್ಟಾರ್ಟಿಂಗ್ ಹಾಕ್ಕೊಂಡಿದ್ದೀನಿ. ಈ ಥರ ಎಲ್ಲ ಹಾಕ್ಕೊಬೇಕು ಅಂದರೆ ಕಂಬ ಕಲಿಬೇಕು. ಓಕೆ, ಕಂಬಗಳನ್ನ ತೋರಿಸ್ಬಿಡ್ತೀನಿ ಕಂಬ ಯಾವ ರೀತಿ ಹಾಕೋದು ಅಂತ. ಸ್ಟಾರ್ಟಿಂಗ್ ನಾವು ಕಂಬಗಳ ಡಿಸೈನ್ ಏನು ಹಾಕ್ತೀವಿ ಅದಕ್ಕೆ ಮೂರು ಚೈನ್ ಹಾಕ್ಕೊಂಡ್ಲೇಬೇಕು, ಸಿಂಗಲ್ ಚೈನ್. ಆಮೇಲೆ ಕ್ರೋಶಾ ನೀಡಲ್ಸ್ ಮೇಲೆ ಒಂದು ಸಲ ದಾರವನ್ನು ತೆಗೆದುಕೊಳ್ಳಿ. ನಾನಿಲ್ಲಿ ತೆಗೆದುಕೊಂಡಿರೋದು crochet needles number seven zero point nine five M M ಅಂದ್ಬಿಟ್ಟು. ಇದು ಬಂದು ಅದು ಇದು ಏನು ಹೇಳೋಂಗಿಲ್ಲ, ಇಲ್ಲೇನಿರುತ್ತೆ ಇದನ್ನು ಸೆವೆನ್ ಅಂತ ತಿಳ್ಕೊಂಡ್ರೆ ಓಕೆ ಆಯಿತಾ. ಇದು ಕ್ರೋಶಾ ನೀಡಲ್ಸ್ ಮೇಲೆ ಒಂದು ಸಲ ದಾರವನ್ನು ತೆಗೆದುಕೊಂಡು ಪಕ್ಕದಲ್ಲೇ ನಾವೇನು ಕಂಬಗಳ ಡಿಸೈನ್ ಹಾಕ್ತೀವಿ ಅವಾಗ ನಾವು ಈ ಥರ ಎಳ್ಕೊಬೇಕು. ನಮಗೆ ಕಂಬದ ಏನು ಲೆಂತ್ ಉದ್ದ ಬೇಕಾಗಿರುತ್ತೆ ಕಂಬದ ಲೆಂತು, ಅಷ್ಟನ್ನು ನಾವು ಮೊದಲೇ ಸೆಟ್ ಮಾಡ್ಕೊಬೇಕು, ಆಮೇಲೆ ಸೆಟ್ ಮಾಡೋಕ್ಕಾಗಲ್ಲ ನಾವು. ಹಂಗಾಗಿ ಎಳಿಬೇಕು. ಇಲ್ಲಿ ಈ ಬೆರಳಿಂದ ದಾರವನ್ನು ಒಂದು ಸ್ವಲ್ಪ ಲೂಸ್ ಬಿಟ್ಟರೆ ನಮ್ಗೆ ಎಷ್ಟು ಕಂಬಗಳ ಲೆಂತ್ ಬೇಕು ಅಂತ ಗೊತ್ತಿರುತ್ತಲ್ವಾ, ಇದು ಲೂಸ್ ಆಗುತ್ತೆ. ನೀವು ಇಷ್ಟು ಬೇಕಾದ್ರೂ ಮಾಡ್ಕೊಬೋದು, ಇಷ್ಟು ಬೇಕಾದ್ರೂ ಮಾಡ್ಕೊಬೋದು. ನಾನಿಲ್ಲಿ ಇಷ್ಟು ಮಾಡ್ಕೊತಾ ಇದ್ದೀನಿ. ಆಮೇಲೆ ಮತ್ತೆ ಇನ್ನೊಂದ್ಸಲ ದಾರವನ್ನು ತೊಗೊಂಬಂದು ಏನು ಎರಡು ಎರಡರಲ್ಲಿ ಒಳಗಾಸಿಂದ ತಗೊಬೇಕು. ಮತ್ತೆ ಇನ್ನೊಂದ್ಸಲ ಕ್ರೋಶಾ ನೀಡಲ್ಸ್ ಮೇಲೆ ದಾರವನ್ನು ತೆಗೆದುಕೊಂಡು ತೆಗೆದುಕೊಂಡ್ರೆ ಇದು ಒಂದು ಕಂಬ, ಇದನ್ನೊಂದು ಕಂಬ ಅಂತ ಕನ್ಸಿಡರ್ ಮಾಡ್ತೀವಿ. ಇದು ಕೂಡ ಒಂದು ಕಂಬನೇ ಆಗುತ್ತೆ, ಇದು ಕೂಡ ಒಂದು ಕಂಬ ಅಂತಲೇ ಕನ್ಸಿಡರ್ ಮಾಡ್ತೀವಿ. ಮತ್ತೆ ಕ್ರೋಶಾ ನೀಡಲ್ಸ್ ಮೇಲೆ ದಾರವನ್ನು ತೆಗೆದುಕೊಳ್ಳಿ. ನಾವು ಈ ಥರ ನೋಡಿ ಪಕ್ಕದಲ್ಲೇ ಕ್ರೋಶಾ ನೀಡಲ್ಸನ್ನು ಹಾಕಿ ನಮ್ಗೆ ಫಸ್ಟು ಎಷ್ಟು ಮಾಡ್ಕೊಂಡಿರ್ತೀವೋ ಅದೇ ಲೆಂತಲ್ಲೇ ನಾವು ಕಂಬಗಳನ್ನು ಮಾಡ್ಕೊಬೇಕು. ನೋಡಿ, ಒಂದು ಸಲ ಎಳ್ಕೊತೀನಿ ಕ್ರೋಶಾ ನೀಡಲ್ಸ್ ಮೇಲೆ ದಾರವನ್ನು ತೆಗೆದುಕೊಂಡು, ಮತ್ತೆ ಇನ್ನೊಂದು ಸಲ ತೆಗೆದುಕೊಂಡು ಎಳ್ಕೊಂಡ್ರೆ ಇದು ಒಂದು ಕಂಬ. ಇದು ಡಬಲ್ ಕ್ರೋಶದ ಕಂಬ. ನಾನು ಅವತ್ತು ತೋರಿಸಿದ್ದೆ ಕಂಬ ಹಾಕೋದನ್ನು, ಅದಕ್ಕೆ ಓಕೆ ತೋರಿಸಿದ್ದೀನಲ್ವಾ ಅಂದ್ಬಿಟ್ಟು ಇದು ಮಾಡಿದ್ದೆ. ನೋಡಿ, ಹಿಂಗೆ ಎಳ್ಕೊಂಡೆ, ಹಿಂಗೆ ಇನ್ನೊಂದ್ಸಲ ತೋರಿಸ್ತೀನಿ ನೋಡಿ. ಇಲ್ಲಿ ನಾನು ಎಳ್ಕೊಂಡೆ, ಎಳ್ಕೊಂಡು ನೋಡಿ ಫಸ್ಟ್ ಇನ್ನೊಂದ್ಸಲ ಕ್ರೋಶಾ ನೀಡಲ್ಸ್ ಮೇಲೆ ದಾರವನ್ನು ತೆಗೆದುಕೊಂಡು ಈ ರೀತಿ ಇದನ್ನು ಕಂಬ ಡಿಸ್ಟೆನ್ಸ್ ನೋಡಿ. ಈಗ ಒಂದು ಸ್ವಲ್ಪ ನಾನು ಹೈಟ್ ಮಾಡಿಬಿಟ್ಟಿದ್ದೀನಿ. ಇಲ್ಲಿ ಇಲ್ಲಿ ಕಡಿಮೆ ಇತ್ತು, ಇಲ್ಲಿ ಒಂದು ಸ್ವಲ್ಪ ಹೈಟ್ ಆಯಿತು. ಕ್ರೋಶಾ ನೀಡಲ್ಸ್ ಮೇಲೆ ದಾರವನ್ನು ತೆಗೆದುಕೊಳ್ಳಿ, ಸೀರೆಗೆ ಚುಚ್ಚಿ ಮತ್ತು ಬ್ಯಾಕಿಂದ ದಾರವನ್ನು ಕ್ರೋಶಾ ನೀಡಲ್ಸಿಂದ ಎಳ್ಕೊಳ್ಳಿ. ಎಳ್ಕೊಂಡು ಮತ್ತೆ ಕ್ರೋಶಾ ನೀಡಲ್ಸಿಂದ ದಾರವನ್ನು ತೆಗೆದುಕೊಂಡು ಎರಡರಲ್ಲಿ ಒಂದು ಮಾಡಿ, ಮತ್ತೆ ಎರಡು ದಾರ ಆಗುತ್ತೆ. ಕ್ರೋಶಾ ನೀಡಲ್ಸ್ ಮೇಲ್ಗಡೆ ಎರಡು ದಾರ ಆಗುತ್ತೆ. ಈಗ ಒಂದಿದೆಯಲ್ವಾ, ಈಗ ಒಂದು ಕ್ರೋಶಾ ನೀಡಲ್ಸ್ ಒಂದು ದಾರ ಇದೆ, ಮತ್ತೆ ಕ್ರೋಶಾ ನೀಡಲ್ಸ್ ಮೇಲೆ ನಾವು ದಾರವನ್ನು ತೆಗೆದುಕೊಂಡಾಗ ಎರಡಾಯ್ತು. ಮತ್ತೆ ಈಗ ಏನು ಮಾಡ್ತೀವಿ, ಸೀರೆಗೆ ತಗೊಂಡೋಗಿ ಚುಚ್ತೀವಿ. ಹಿಂಗೆ ಚುಚ್ಚೋದಾದ್ಮೇಲೆ ಏನು ಈ ಕ್ರೋಶಾ ನೀಡಲ್ಸ್ ನಮ್ಮ ಮೂತಿ ಇರುತ್ತೆ ಅದ್ರೊಳಗೆ ಹಾಸಿ ನಾವು ಮತ್ತೆ ಎಳ್ಕೊಂತೀವಿ, ಮುಂದಕ್ಕೆ ಎಳ್ಕೊಂತೀವಿ ದಾರವನ್ನು. ಆಮೇಲೆ ಏನು ಮಾಡೋದು, ಮತ್ತೆ ಕ್ರೋಶಾ ನೀಡಲ್ಸಲ್ಲಿ ದಾರವನ್ನು ಎಳ್ಕೊಬೇಕು. ಕೆಳಗಡೆ ಏನು ಎರಡು ಇರುತ್ತೆ, ಇಲ್ಲಿ ಎರಡು ಇರುತ್ತೆ ನೋಡಿ, ಇಲ್ಲಿ ಎರಡು ಇರುತ್ತೆ. ಅದಕ್ಕೆ ನಾವು ಇಲ್ಲಿ ಎರಡು ಇದೆಯಲ್ಲ, ಎರಡರಲ್ಲಿ ಒಂದು ಮಾಡ್ಕೊಳ್ಳಿ, ಮತ್ತೆ ಎರಡಾಗುತ್ತೆ. ಅದೆರಡರಲ್ಲೂ ಕೂಡ ನಾವು ಒಂದನ್ನು ಮಾಡಬೇಕಾಗತ್ತೆ. ನೋಡಿ ಈ ಥರ ಇದನ್ನ ನಾವು ಕಂಬ ಅಂತ ಕರಿತೀವಿ. ಇಲ್ಲ ಒಂದೇ ಸಮ ಬಂದಿದೆ ಫ್ರೆಂಡ್ಸ್, ಹಂಗೆ ಹಾಕ್ದಾಗ ಹಂಗೆ ಕಾಣಿಸುತ್ತೆ, ಒಂದೇ ಸಮ ಇದೆ, ನೋಡ್ತಾ ಇರ್ಬೋದು. ಕಂಬಗಳ ಹೈಟ್ ಒಂದೇ ಸಮ ಇದೆ. ನಾವು ಅಕಸ್ಮಾತ್ ಇದೇ ಡಿಸೈನನ್ನು ಕಂಟಿನ್ಯೂ ಮಾಡ್ತೀವಿ ಈ ಥರ ಅಂದರೆ ಐದು ಕಂಬಗಳನ್ನು, ಕೆಲವೊಂದು ಡಿಸೈನಲ್ಲೆಲ್ಲ ಐದು ಕಂಬಗಳನ್ನು ಹಾಕ್ಕೊಂತೀವಿ. ಆಮೇಲೆ ನಾವು ಸಿಂಗಲ್ ಚೈನನ್ನು ಹಾಕ್ಕೊಂತೀವಿ. ಸಿಂಗಲ್ ಚೈನ್ ಹಾಕ್ಬೇಕಾಗತ್ತೆ, ಎರಡು ಮೂರು ಸಿಂಗಲ್ ಚೈನ್ ಹಾಕ್ತೀವಿ. ಮತ್ತೆ ನಾವು ಕಂಬಗಳನ್ನು ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಕಂಬ ಹಾಕೋದಕ್ಕೆ ಕ್ರೋಶಾ ನೀಡಲ್ಸ್ ಮೇಲೆ ಮತ್ತೆ ದಾರವನ್ನು ತೆಗೆದುಕೊಂತೀವಿ. ಇಲ್ಲಿ ಇನ್ನೊಂದು ಏನಪ್ಪಾ ಅಂದರೆ, ನಾವು ಮೂರು ಚೈನ್ಗಳನ್ನು ಹಾಕಿ ಎಷ್ಟು ಗ್ಯಾಪ್ ಇರುತ್ತೆ ಅಷ್ಟೇ ಗ್ಯಾಪನ್ನು ಕೆಳಗಡೆ ಬಿಟ್ಕೊಬೇಕು. ನಾವು ಕ್ರೋಶಾ ನೀಡಲ್ಸನ್ನು ಹಿಂಗಿಟ್ಕೊಂಡು ಕ್ರೋಶಾ ನೀಡಲ್ಸನ್ನು ಕ್ಲೀನಾಗಿ ನೋಡಿ ನೋಡ್ಕೊಳ್ಳಿ ಎಷ್ಟೈತೆ ಗ್ಯಾಪ್ ಅಂತ, ಅಷ್ಟಕ್ಕೆ ಕರೆಕ್ಟಾಗಿ ನೀವು, ಇಲ್ಲ ಅಂದರೆ ಏನಾಗುತ್ತೆ ಡಿಸೈನ್ ಅನ್ನೋದು ಚೆನ್ನಾಗಿ ಬರಲ್ಲ. ನಾವೇನು ಡಿಸೈನ್ ಹಾಕೊತೀವಿ ಅದು ಚೆನ್ನಾಗಿ ಬರಲ್ಲ. ಫಸ್ಟ್ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ನೋಡಿ ಈ ರೀತಿ ಮಾಡ್ಕೊತ ಹೋಗ್ಬೇಕು. ಇದು ಬಂದು ಕಂಬಗಳು, ಕಂಬ ಹಾಕೋದನ್ನು ತೋರಿಸಿ ಅಂತ ಕಮೆಂಟ್ ಮಾಡಿದರು, ಹಾಗಾಗಿ ಕಂಬ ಹಾಕೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಅಷ್ಟೇನೆ ಕ್ರೋಶಾ ನೀಡಲ್ಸ್ ಮೇಲೆ ದಾರವನ್ನು ತೆಗೆದುಕೊಳ್ಳಿ, ಸೀರೆಗೆ ಚುಚ್ಚಿ ಮತ್ತೆ ಬ್ಯಾಕಿಂದ ದಾರವನ್ನು ತೆಗೆದುಕೊಂಬರ್ಬೇಕು. ಮತ್ತೆ ಕ್ರೋಶಾ ನೀಡಲ್ಸ್ ಮೇಲೆ ದಾರವನ್ನು ತೆಗೆದುಕೊಂಡು ಎರಡರಲ್ಲಿ ಒಂದು ಮಾಡಿ, ಆಮೇಲೆ ಮತ್ತೆ ಎರಡಾಗಿರುತ್ತೆ, ಎರಡರಲ್ಲಿ ಒಂದು ಮಾಡಿ. ನೋಡಿ, ತುಂಬ ಈಸಿಯಾಗಿ ಹಾಕುವಂತಹ ಡಿಸೈನ್ ಇದು. ಮತ್ತು ಇನ್ನೊಂದು ಹೇಳ್ಬೇಕು, ಫಸ್ಟು ಎಷ್ಟು ಸೆಟ್ ಮಾಡಿರ್ತೀರೋ ಲೆಂತು ಅಷ್ಟೇ ಹೈಟನ್ನು ಫುಲ್ಲು ಸೀರೆ ಫುಲ್ಲು ಕ್ಯಾರಿ ಮಾಡಬೇಕು. ನೀವು ಸೀರೆ ಫುಲ್ಲು ಅಷ್ಟನ್ನೇ ಹಾಕೊಂಡು ಹೋಗಬೇಕು. ಇದು ಬಂದು ಫಸ್ಟ್ ಸ್ಟೆಪ್ಪು, ಕಂಬ ಹಾಕೋದಕ್ಕೆ ಫಸ್ಟು ಸ್ಟೆಪ್ ಅಂತಲೇ ಹೇಳ್ಬೋದು. ನೋಡಿ ಈ ಥರ ನೀವು ಕೇಳಿದ್ದಕ್ಕೆ ನಾನು ಹೇಳಿದ್ದೆ, ಏನು ನೀವು ಕೇಳಿದ್ರು ನಾನು ಮತ್ತೆ ತೋರಿಸ್ತೀನಿ ಅದನ್ನು ಅಂತಲೇ ಹೇಳಿದ್ದೀನಿ. ನೀವು ಕಮೆಂಟ್ ಮಾಡಿ ನಿಮ್ಗೆ ಏನು ಗೊತ್ತಾಗಲಿಲ್ಲ ಅಂದರೂ ಕೂಡ ಖಂಡಿತ ಕೇಳಿ, ನಾನು ತೋರಿಸ್ತೀನಿ. ಆದರೆ ಇದು ಇನ್ನೂ ಬೇಸಿಕ್ ಆಗಿರೋದ್ರಿಂದ ಬೇಸಿಕ್ಕಲ್ಲಿ ಏನಾದರೂ ಕೇಳಿ. ತುಂಬ ಬ್ರೈಡಲ್ ಡಿಸೈನ್ ಎಲ್ಲ ಕೇಳಿದ್ರೆ ಏನಾಗುತ್ತೆ ಅಂದರೆ ಈಗ ಅದನ್ನು ತೋರ್ಸೋಕ್ಕಾಗಲ್ಲ. ನಾನು ಬೇಸಿಕ್ಕಲ್ಲಿ ಏನು ಬರುತ್ತೋ ಸ್ಟಾರ್ಟಿಂಗಿಂದ ಅದನ್ನು ತೋರಿಸ್ಬಿಟ್ಟು ಈಗ ನಾನು ಮುಂದಕ್ಕೆ ಹೋಗ್ತೀನಿ. ಮತ್ತೆ ನೋಡ್ತಾ ಇರ್ಬೋದು ಇಲ್ಲಿ ಇಲ್ಲಿ ಆರು ಚೈನ್ ಆಯಿತು, ಇದನ್ನು ಕೌಂಟ್ ಮಾಡ್ಕೊಬೇಕಾಗತ್ತೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರು ಕಂಬಗಳ ಲೆಕ್ಕ ಆಯಿತು. ಇಲ್ಲೂ ಕೂಡ ನೀವೇನಾದರೂ ಮಾಡಿದ್ರೆ ಆರು ಕಂಬಗಳನ್ನು ಹಾಕ್ಕೊಂಡ್ಲೇಬೇಕು. ಆರು ಕಂಬಗಳನ್ನು ಹಾಕ್ಕೊಳ್ಳಿ. ಆಮೇಲೆ ನೀವು ಮತ್ತೆ ಮೂರು ಸಿಂಗಲ್ ಚೈನನ್ನು ಹಾಕ್ಕೊಬೇಕಾಗತ್ತೆ. ಅಂದರೆ ಕಂಬಗಳು ನಾನಿಲ್ಲಿ ಡಿಸೈನ್ ತೋರಿಸ್ತಿಲ್ಲ ಫ್ರೆಂಡ್ಸ್, ನಾನು ನಿಮ್ಗೆ ಡಿಸೈನ್ ಬಗ್ಗೆ ಮಾತಾಡ್ತಾ ಇಲ್ಲ, ನಾನು ಕಂಬಗಳನ್ನು ಯಾವ ರೀತಿ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ಕಂಬ ಹಾಕಿದ್ರೆ ಹಾಕೋದನ್ನೇ ಫೋಕಸ್ ಮಾಡಿ ತೋರಿಸ್ತಾ ಇರೋದು. ನೋಡಿ, ಕ್ರೋಶಾ ನೀಡಲ್ಸ್ ಮೇಲೆ ದಾರವನ್ನು ತೆಗೆದುಕೊಳ್ಳಿ. ತೆಗೆದುಕೊಂಡು ನಾವು ಕರೆಕ್ಟಾಗಿ ಎಷ್ಟು ನಾವು ಗ್ಯಾಪ್ ಕೆಳಗಡೆ ನಿಮ್ಗೆ ಗೊತ್ತಿರುತ್ತಲ್ವ ಮೂರು ಚೈನ್ ಎಷ್ಟಕ್ಕೆ ಬರುತ್ತೆ ಅಂತ, ಇಲ್ಲ ಕ್ರೋಶಾ ನೀಡಲ್ಸನ್ನೇ ಇಟ್ಕೊಂಡು ನೋಡಿ, ಎರಡರಲ್ಲಿ ಒಂದು, ಅವೆರಡರಲ್ಲೂ ಒಂದು ತಗೊಂಬಂದರೆ ಮತ್ತೆ ಎರಡರಲ್ಲಿ ಒಂದು. ನೋಡಿ, ಇದೇ ಕಂಬ, ಇದನ್ನು ಕಂಬ ಅಂತ ಕರಿತೀವಿ ನಾವು. ಪ್ರತಿಯೊಂದು ಕಂಬನೂ ಅಂದರೆ ಇದನ್ನು ತ್ರಿಬಲ್, ಇದು ಡಬಲ್ ಕ್ರೋಶ, ತ್ರಿಬಲ್ ಕ್ರೋಶ ಬೇರೆ ಬರುತ್ತೆ, ಅದನ್ನು ಬೇರೆ ತೋರಿಸ್ತೀನಿ ಫ್ರೆಂಡ್ಸ್, ಯಾಕಂದರೆ ನಿಮ್ಗೆ ಕನ್ಫ್ಯೂಸ್ ಆಗೋದು ಬೇಡ. ಫಸ್ಟು ಕಂಬನ ಕರೆಕ್ಟಾಗಿ ಹಾಕೋದನ್ನು ಕಲೀರಿ. ನೋಡಿ ಹಿಂಗೆ ಇದನ್ನು ಪ್ರಾಕ್ಟೀಸ್ ಮಾಡಿ ನೀವು. ನೋಡಿ, ತುಂಬ ಹತ್ರದಿಂದಲೇ ತೋರಿಸ್ತಾ ಇದ್ದೀನಿ ನಾನು.
ನೋಡಿ, ಈ ರೀತಿ ಕಂಬ ಹಾಕೋದನ್ನು ಕಲೀರಿ. ಕ್ರೋಶರ್ ಮಿಂಡಲ್ಸ್ ಮೇಲೆ ದಾರ ತಗೊಳ್ಳಿ, ಮತ್ತು ಹಿಂದಕ್ಕೆ ಹೋಗಿ ಮತ್ತೆ ಹಿಂದೆಯಿಂದ ದಾರವನ್ನು ತಂದು ಎರಡರಲ್ಲಿ ಮತ್ತೆ ಎರಡರಲ್ಲೊಂದು ಎರಡರಲ್ಲೊಂದು ಮಾಡ್ಕೊಳ್ಳಿ. ಇಷ್ಟೇ ಫ್ರೆಂಡ್ಸ್ ಕಂಬ ಹಾಕೋದು. ಇದು ಇವತ್ತು ಏನು ಬೇಬಿ ಕುಚ್ಚಲ್ಲಿ ತೋರಿಸಿದ್ದೀನಿ ಓದ್ ವಿಡಿಯೋದಲ್ಲಿ, ಅದರಲ್ಲಿ ಏನಾದರೂ ಗೊತ್ತಾಗಲಿಲ್ಲ ಅಂದರೆ ಕೇಳಿ, ಖಂಡಿತವಾಗ್ಲೂ ನಾನು ಹೇಳ್ಕೊಡ್ತೀನಿ. ನೋಡಿ, ಈ ಥರ ಹಾಕ್ಕೊಂಡು ಹೋಗಿ. ನೋಡಿ, ಇದು ಫುಲ್ಲು ಆಯಿತು. ನೋಡಿ, ಕಂಬಗಳನ್ನು ಹಾಕೋದನ್ನು ತೋರಿಸಿದ್ದೀನಿ. ಇನ್ನು ಚಿಕ್ಕ ಚಿಕ್ಕದಾಗಿ ಬೇರೆ ಬೇರೆ ನಾನು ತೋರಿಸ್ಕೊಂಡು ಹೋಗ್ತೀನಿ ಫ್ರೆಂಡ್ಸ್. Thank you. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.